ಸ್ನೇಹಿತರೆ, ಮಂಗಳವಾರದ ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಸಿಂಪಲ್ ಲಾಗ್ ನಿಮ್ಮ ಮುಂದೆ ತಗೊಂಬಂದಿದ್ದೀನಿ. ಪೂಜೆ ಎಲ್ಲ ಆಗಿದೆ, ಎಲ್ರಿಗೂ ತಿಂಡಿ ಕೂಡ ಆಗಿದೆ. ದೋಸೆ ಮತ್ತು ಸಾಂಬಾರು, ತರಕಾರಿ ಬೇಳೆ ಸಾಂಬಾರಿತ್ತು, ಅದಕ್ಕೆ ದೋಸೆನ ಮಾಡಿಕೊಟ್ಟೆ ಮಕ್ಕಳಿಗೆ. ನಮ್ಮ ಮನೆಯವರು ಎಲ್ರಿಗೂ ಕೂಡ ಪೂಜೆ ಎಲ್ಲ ಮುಗ್ದಿದೆ. ಏಕೆ ಅಂತ ಹೇಳಿದ್ರೆ ಬೆಳಗ್ಗೆನೇ ಎಲ್ಲ ಕೆಲಸ ಮುಗ್ದೋದ್ಮೇಲೆ ಇನ್ನು ಆರಾಮಾಗಿ ಮಧ್ಯಾಹ್ನದವರೆಗೂ ಕೂಡ ಇರಬಹುದು. ಆಮೇಲೆ ಕೆಲಸ ಶುರು ಆಗುತ್ತೆ ಒಂದು 11-12 ಗಂಟೆ ಮೇಲೆ. ಬನ್ನಿ, ತಿಂಡಿ ನಂದು ಕೂಡ ಆಗಿದೆ. ನಿಮ್ಗೆ ಗೊತ್ತಿದೆ, ನಾನು ನಮ್ಮ ಮನೆಯಲ್ಲಿ ನಾನೇ ರೆಡಿ ಮಾಡ್ಕೊಂಡಿರುವಂತಹ ಮಾಲ್ಟ್ ಪೌಡ್ರಿಂದ ನಾನು ಗಂಜಿನ ಮಾಡಿಕೊಂಡು ಕುಡ್ದಿದ್ದೀನಿ. ಯಾಕೆ ಗೊತ್ತಿಲ್ಲ, ಕಾಫಿ ಕುಡಿಬೇಕು ಅನ್ನಿಸ್ತಾ ಇದೆ. ಕಾಫಿ ಕುಡ್ಕೊಂಡು ಆ ನಂತರ ನನ್ನ ಮಾತನ್ನು ಮುಂದುವರಿಸ್ತೀನಿ. ಬನ್ನಿ. ಕಾಫಿಲಿ ಬ್ರೂಗಿಂತನೂ ಕೂಡ ಲಿವಿಸ್ಟಾ ತುಂಬ ಇಷ್ಟ ಆಗುತ್ತೆ. ಯಾವತ್ತಾದರೂ ನಮ್ಮ ಮನೆಯವರಿದ್ದಾಗ ಇಲ್ಲ ಕಾಫಿ ಕುಡಿಬೇಕು ಅನ್ನಿಸ್ದಾಗ ನನಗೆ ಸ್ಟ್ರಾಂಗ್ ಆಗಬೇಕು, ಬಿಳಿ ಬಿಳಿಗಿರಬಾರ್ದು ಕಾಫಿ, ನೋಡೋದಕ್ಕೆ ಕಲರ್ಫುಲ್ಲಾಗಿರಬೇಕು ಮತ್ತು ಸ್ಟ್ರಾಂಗಾಗಿ ನನಗೆ ಕಾಫಿ ಬೇಕು. ಲಿವಿಸ್ಟಾ ಸ್ಟ್ರಾಂಗ್ ಕಾಫಿನ ಮಾಡಿಕೊಂಡು ಕುಡಿತಾ ಕುಡಿದು ನಂತರ ಇವತ್ತು ಯಾವ ಕಂಟೆಂಟೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ ಅಂತ ಹೇಳಿ ಮಾತನ್ನು ಮುಂದುವರಿಸ್ತೀನಿ. ಬನ್ನಿ, ಕಾಫಿ ಮಾಡ್ಕೊಂಡು ಮೊದಲು ಬಂದ್ಬಿಡೋಣ. ಬನ್ನಿ, ಹಾಲನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಕಪ್ಗೆ ನಾನು ಬ್ರೌನ್ ಶುಗರ್ನ ಉಪಯೋಗಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಬ್ರೌನ್ ಶುಗರ್ ಒಂದು ಸ್ಪೂನ್ ತಗೊಳ್ತಾ ಇದ್ದೀನಿ. ಜೊತೆಗೆ ನನಗೆ ಫೇವ್ರೇಟ್ ಲಿವಿಸ್ಟಾ ಉಪಯೋಗಿಸ್ಕೊಳ್ತೀನಿ. ನೋಡ್ತಾ ಇದ್ದೀರಾ, ಬ್ರೌನ್ ಶುಗರ್ ಪ್ಯಾಕೆಟ್ ಲಿವಿಸ್ಟಾ ಸ್ಟ್ರಾಂಗ್ ಅಂತ ಹೇಳಿ ಇದು ತುಂಬ ಚೆನ್ನಾಗಿದೆ. ಒಂದು ಸ್ಪೂನ್ ಅಷ್ಟು ಇರುತ್ತೆ, ಆದರೂ ಸ್ಟ್ರಾಂಗ್ ಇರುತ್ತೆ. ಕಾಫಿ ಕುಡಿತಾ ಇದ್ದರೆ ತುಂಬ ಅರೋಮಾ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿದೆ. ಹಾಲು ಕೂಡ ಕಾದಿದೆ, ನಾನು ಹಾಕಿದ್ದೀನಿ ನೋಡಿ. ಹಾಲನ್ನು ಹಾಕಿ ಕಪ್ಗೆ ಒಂದು ಸಲ ಸಕ್ಕರೆ ಕರ್ಗೋವರೆಗೂ ಕೂಡ ಮಿಕ್ಸ್ ಮಾಡಿಕೊಂಡು ಕಾಫಿನ ಕುಡಿಯೋಣ. ನೋಡಿ ಕಲರ್ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಹೇಳಿ. ಲಿವಿಸ್ಟಾ ಸ್ಟ್ರಾಂಗ್ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಹುದು. ಕಾಫಿ ಕುಡಿತಾ ನನ್ನ ಮಾತನ್ನು ಮುಂದುವರಿಸ್ತೀನಿ. ಬನ್ನಿ, ಕಾಫಿ ತುಂಬಾ ಟೇಸ್ಟ್ ಇತ್ತು. ತಲೆನೋವು ಎಂಥದ್ದೇನಾದ್ರು ಇದ್ದರೆ ಸ್ಟ್ರಾಂಗ್ ಕಾಫಿ ಕುಡಿಯೋದ್ರಿಂದ ಕೂಡ ತಲೆನೋವು ಕೂಡ ಕಡಿಮೆ ಆಗುತ್ತೆ ಅಂತ ಹೇಳಬಹುದು. ಯಾವತ್ತೂ ಕೂಡ ನಾವು ಬಿಸಿ ಬಿಸಿ ಕಾಫಿ ತಣ್ಣಗೆ ಮಾಡ್ಕೊಂಡು ಕುಡಿಬಾರ್ದು, ಬಿಸಿ ಇದ್ದಾಗಲೇ ಕುಡಿದ್ರೇ ಅದರ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇವತ್ತು ಕೂದಲಿಗೆ ಸ್ನಾನ ಮಾಡಿದ್ರಿಂದ ಕೂದಲು ತಲೆನೋವು ಬರುತ್ತೆ ಅಂತೇಳಿ ಸ್ವಲ್ಪ ಕೂದಲನ್ನ ಆರಿಸ್ಕೊಳ್ಳೋಣ, ಆಮೇಲೆ ತಲೆ ಬಾಚಿದ್ರಾಯ್ತು ಅಂತ ಹೇಳಿ ಬಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಆರಿಸೋಣ, ಮುಂದೆ ಬಿಸಿಲು ಬರುತ್ತೆ, ಒಂದು 10 ನಿಮಿಷ ನಿಂತ್ಬಿಟ್ರೆ ಕೂದಲು ಚೆನ್ನಾಗಿ ಆರ್ಕೊಳ್ಳುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಅಷ್ಟರಲ್ಲಿ ಕಾಫಿ ಕುಡಿದು ಮುಂಭಾಗ ಬಾಲ್ಕನಿಲಿ ಬಿಸಿಲು ಬರುತ್ತೆ, ಸ್ವಲ್ಪ ಹೊತ್ತು ಕೂದಲನ್ನ ಒಣಗಿಸಿ ನಂತರ ತಲೆನ ಬಾಚ್ಕೋಬಹುದು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಿಮ್ಮದು ತಿಂಡಿ ಕಾಫಿ ಎಲ್ಲ ಆಗಿದೆ ಅಂತಲೂ ಕೂಡ ಭಾವಿಸ್ತೀನಿ.
ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ತಿಳಿಸಿ, ಹೇಗೆ ಬರ್ತಾ ಇದೆ ವಿಡಿಯೋಗಳು ಅನ್ನೋದನ್ನು ಕೂಡ ತಿಳಿಸಿ. ಚಾನಲ್ಗೆ ಮೊದಲ ಬಾರಿಗೆ ಬಂದು ವಿಡಿಯೋ ನೋಡ್ತಾ ಇದ್ದರೆ ವಿಡಿಯೋ ನೋಡುವಂಥವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬರುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ತಪ್ಪದೆ ನಿಮ್ಮ ಅಭಿಪ್ರಾಯ ತಿಳಿಸಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಪ್ರತಿನಿತ್ಯ ಅಪ್ಲೋಡ್ ಮಾಡುವಂಥ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರುವಂಥದ್ದು. ಬನ್ನಿ ನಮ್ಮ ಬಾಲ್ಕನಿಗೆ ಹೋಗೋಣ. ಸ್ವಲ್ಪ ಬಿಸಿಲು ಬಂದಿದ್ರೆ ಕೂದಲನ್ನ ಆರಿಸ್ಕೋಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಮುಂಭಾಗ ಈ ಕಡೆ ಬರುತ್ತೆ. ಒಂದು 11 ಗಂಟೆ ತುಂಬ ಬಿಸಿಲು ಬರುತ್ತೆ. ಈಗ ಅಷ್ಟಾಗಿ ಬಿಸಿಲು ಕಡಿಮೆ, ಇಷ್ಟೊತ್ತಿನಲ್ಲಿ ಬೆಳಗ್ಗೆನೇ ಬಿಸಿಲು ಬರಲ್ಲ. ಮತ್ತು ಬನ್ನಿ, ಮುಂಭಾಗದಲ್ಲಿ ವಿನೋದ ಮನೆ ಮುಂದೆ ತುಳಸಿ ಪಾಟಲ್ಲಿ ಇವತ್ತು ಕೃಷ್ಣ ಮತ್ತು ರುಕ್ಮಿಣಿ ವಿಗ್ರಹ ಇಟ್ಟಿದ್ರು, ಅದನ್ನು ತೋರಿಸ್ತೀನಿ. ಹಾಗೆ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿಕೊಂಡು ನಿಮಗೆ ತೋರಿಸುವಂಥದ್ದನ್ನು ಮಾಡ್ತೀನಿ. ಬನ್ನಿ, ಮನೆ ಅಂಗಳದಲ್ಲಿ ತುಳಸಿ ಇದ್ದರೆ ಮಹಾಲಕ್ಷ್ಮಿಗೆ ಪ್ರಿಯ ಅಂತ ಹೇಳ್ತೀವಲ್ವ, ಹಾಗೆ ತುಳಸಿ ನಮ್ಮ ಮನೆಯ ಅಭಿವೃದ್ಧಿನೂ ಕೂಡ ಸೂಚಿಸುತ್ತೆ ಅಂತ ಹೇಳಬಹುದು. ಕಾಣಿಸ್ತಾ ಇದೆ ರುಕ್ಮಿಣಿ ಮತ್ತು ಕೃಷ್ಣನೊಂದಿಗೆ ಇರುವಂತಹ ವಿಗ್ರಹ. ಮತ್ತು ಅಡಿಕೆ ಗಿಡನೂ ಕೂಡ ಪೂಜೆಗೆ ಬಳಸುವಂಥದ್ದು. ಪಕ್ಕದಲ್ಲಿ ವೀಳ್ಯದೆಲೆ ಇದೆ, ಅಡಿಕೆ ಗಿಡನೂ ಕೂಡ ಹಾಕ್ಕೊಂಡಿದ್ದಾರೆ. ಬೆಳಗ್ಗೆ ಪೂಜೆ ಮಾಡಬಹುದು ಅಂತ ಹೇಳಿ ಒಂದು ದೈವಿಕ ಶಕ್ತಿ ಇರುವಂತಹ ವೃಕ್ಷಗಳು ಅಂತ ಹೇಳಬಹುದು. ಕೃಷ್ಣ ರುಕ್ಮಿಣಿಯರ ದರ್ಶನನೂ ಕೂಡ ಆಗ್ತಾ ಇದೆ. ಬಿಸಿಲು ಬರುತ್ತೆ, ಎಲ್ಲಿ ಗಿಡಗಳಿಗೆ ತುಂಬ ಬಿಸಿಲು ಚೆನ್ನಾಗಿ ಬರುತ್ತೋ ಅಲ್ಲಿ ಹಚ್ಚ ಹಸಿರಾಗಿ ಗಿಡಗಳು ತುಂಬ ಚೆನ್ನಾಗಿ ಚಿಗುರುತ್ತೆ ಅಂತ ಕೂಡ ಹೇಳಬಹುದು. ಎಲ್ಲಿ ಬಿಸಿಲು ಬರಲ್ವೋ ಅಲ್ಲಿ ಗಿಡಗಳು ಅಷ್ಟಾಗಿ ಬರಲ್ಲ. ನೀವೇನೇ ಆರೈಕೆ ಮಾಡಿದ್ರು ಕೂಡ ಬಿಸಿಲು ಬೀಳದೇ ಇದ್ದರೆ, ಬರೀ ನೆರಳೇ ಇದ್ದರೆ 24 ಅವರ್ಸು ಗಿಡಗಳು ಚೆನ್ನಾಗಿ ಬರಲ್ಲ. ಬಿಸಿಲು ಬಂದರೆ ಮಾತ್ರ ತುಳಸಿ ಆಗಲಿ ಮತ್ತೊಂದು ಗಿಡಗಳಾಗಲಿ ಚೆನ್ನಾಗಿ ಬರುವಂಥದ್ದು. ಹಾಗೆ ಇವತ್ತು ಮಂಗಳವಾರ ಆಗಿತ್ತಲ್ಲ, ಅವ್ರ ಮನೆ ದೇವರಿಗೆ ಸಾಲಿಯನ್ನು ನೈವೇದ್ಯ ಮಾಡಿದ್ರಂತೆ. ವಿನೋದ ನನಗೂ ಕೂಡ ಸ್ವಲ್ಪ ಪ್ರಸಾದನ ತಗೊಳ್ಳಿ ಅಕ್ಕ ಅಂತ ಹೇಳಿ ವಿಡಿಯೋ ಮಾಡ್ತಿದ್ನಲ್ಲ ಅವಾಗ ತಂದು ಕೊಟ್ಟಿದ್ದು. ಕೇಸರಿ ಬಣ್ಣ ಹಾಕಿದ್ದಾರೆ, ಅದರಿಂದ ಈ ಥರ ಡಾರ್ಕ್ ಕಲರಲ್ಲಿ ನಿಮಗೆ ಕಾಣಿಸ್ತಾ ಇದೆ.
ನೋಡಿದ್ರಲ್ಲ, ಬಿಸಿ ಬಿಸಿ ಕಾಫಿನ ಕುಡ್ದಾಯಿತು. ಹಾಗೆ ನಮ್ಮ ಮನೆ ಮುಂಭಾಗದ ವ್ಯೂ ಕೂಡ ನಿಮಗೆ ತೋರಿಸ್ದೆ. ನಮ್ಮ ಪಕ್ಕದ ಮನೆ ವಿನೋದ ಮನೆಯ ಅವ್ರ ಮುಂಭಾಗದಲ್ಲಿ ತುಳಸಿ ಪಾಟ್ ತೋರಿಸ್ದೆ. ಇವತ್ತು ಶ್ರೀಕೃಷ್ಣನ ವಿಗ್ರಹ, ರುಕ್ಮಿಣಿ ಒಂದಿಗಿರುವಂಥ ಶ್ರೀಕೃಷ್ಣನ ವಿಗ್ರಹನ ಇಟ್ಟು ಪೂಜೆ ಮಾಡಿದರು. ಅದನ್ನು ಹಾಗೆ ಒಂದು ಕ್ಯಾಪ್ಚರ್ನ ತಗೊಂಡು ನಿಮಗೆ ತೋರಿಸ್ದೆ. ವೀಳ್ಯದೆಲೆ, ಅಡಿಕೆ ಗಿಡ ಎಲ್ಲ ಕೂಡ ಪೂಜೆ ಮಾಡುವಂತಹ ಒಂದು ವೃಕ್ಷಗಳು ಅಂತ ಹೇಳ್ಬೋದು. ಅದನ್ನು ಕೂಡ ಎಲ್ಲ ನಿಮಗೆ ತೋರಿಸ್ದೆ. ಹೇಗನ್ನಿಸ್ತು ಅನ್ನೋದನ್ನು ಕೂಡ ತಪ್ಪದೆ ನನಗೆ ಕಮೆಂಟಲ್ಲಿ ತಿಳಿಸಿ. ಇವತ್ತು ಕಂಟೆಂಟ್ ಅಂತ ಹೇಳಿದೆ ಸ್ನೇಹಿತರೆ, ಯಾವ ಕಂಟೆಂಟೊಂದಿಗೆ ಬಂದಿದ್ದೀನಿ ಅಂದರೆ, ಕೆಲವರು ಹೇಳ್ತಾ ಇರ್ತೀರಾ, ನಮ್ಮ ಮನೆಗೆ ದೃಷ್ಟಿದೋಷ ಇದೆ, ನಮಗೆ ತುಂಬ ಮನೆಯಲ್ಲಿ ಯಾರೋ ಹಿಂದೆ ಒಂದೊಂದು ಸಲ ಓಡಾಡ್ದಂಗೆ ಆಗುತ್ತೆ, ಮತ್ತು ಮನೆಯಲ್ಲಿ ಪದೇ ಪದೇ ಅನಾರೋಗ್ಯಕ್ಕೆ ತುತ್ತಾಗ್ತಾ ಇರ್ತೀವಿ, ಮತ್ತು ಜಗಳಗಳು ಸ್ವಲ್ಪ ಹೊತ್ತು ಚೆನ್ನಾಗಿದ್ದರೆ ಸ್ವಲ್ಪ ಹೊತ್ತು ಮನೆಯಲ್ಲಿ ಒಬ್ಬರಲ್ಲ ಒಬ್ಬರು ಮನೇಲಿ ಜಗಳಗಳಾಗ್ತಾನೇ ಇರುತ್ತೆ. ಇದನ್ನು ಗಮನಿಸ್ತಾ ಇರ್ತೀವಿ. ಆ ಮನೆಗೆ ದೃಷ್ಟಿದೋಷ ಇದೆ ಅಂತ ಕೂಡ ಅನ್ಕೋಬಹುದು. ಹಾಗೆ ಏನಾದರೂ ವಾಮಾಚಾರಕ್ಕೆ ತುತ್ತಾಗಿದ್ದರೂ ಕೂಡ ಈ ಎಲ್ಲ ಒಂದು ಸಿಂಪ್ಟಮ್ಸ್ಗಳು ಮನೆಯಲ್ಲಿ ಕಾಣಿಸುತ್ತೆ. ನಮ್ಮ ಹಿರೀಕರು ಕೆಲವನ್ನ ರೂಢಿ ಮಾಡ್ಕೊಂಡಿದ್ದಾರೆ, ಅದನ್ನು ನಾವು ಸರಿಪಡಿಸ್ಕೋಬಹುದು. ನಾವು ಭಗವಂತನ ನಂಬ್ತೀವಿ, ಅದರಲ್ಲೂ ನಮ್ಮ ಗುರುರಾಯರನ್ನ ನಂಬ್ತೀವಿ ಎಂದಾಗ ಇಂತಹ ದುಷ್ಟ ಶಕ್ತಿಗಳಿಗೆ, ನೆಗೆಟಿವ್ ಎನರ್ಜಿಗೆ ಸಿಂಹ ಸ್ವಪ್ನದಂತೆ ನಮ್ಮ ರಾಯರು ಅಂತ ಹೇಳ್ಬೋದು. ನಮ್ಮ ಗುರುರಾಯರ ಮಂತ್ರಾಕ್ಷತೆ ಆಗಲಿ, ಮೃತ್ತಿಕಾ ಪ್ರಸಾದ ಆಗಲಿ ಅದ್ಭುತನೇ ಅಂತ ಹೇಳಬಹುದು. ಕೆಲವರು ಹೇಳಿದ್ರು, ನಿನ್ನೆ ಒಬ್ಬರು ನನಗೆ ಒಬ್ಬರು ಕರೆ ಮಾಡಿ ಹೇಳಿದ್ರು, ಮನೆಯಲ್ಲಿ ತುಂಬ ಜಗಳ ಅಕ್ಕ, ಯಾವಾಗಲೂ ಜಗಳ ಆಡ್ತಾರೆ, ಅಪ್ಪ ಅಮ್ಮ ಜಗಳ ಆಡ್ತಿರ್ತಾರೆ, ನಾವು ಒಂದೊಂದು ಬಾರಿ ಚೆನ್ನಾಗಿರ್ತೀವಿ, ಅಣ್ಣ ತಂಗಿ ಅಕ್ಕದಿರು ಒಬ್ಬೊಬ್ಬರು ಒಬ್ಬೊಬ್ಬರು ಹಾಗೆ ಜಗಳನೇ ಎತ್ಕೊಬಿಡ್ತೀವಿ, ಮಾತಾಡ್ತಾ ಇರ್ತೀವಿ, ಅದು ಜಗಳಕ್ಕೆ ತಿರುಗಿಬಿಡುತ್ತೆ ಅಂತ ಕೂಡ ಹೇಳ್ಕೊಳ್ತಿದ್ರು. ನಾನು ಹೇಳಿದೆ, ಅಮ್ಮ ಹೋಗಮ್ಮ, ನಿಮ್ಮ ಪರಿಸರದಲ್ಲಿ ರಾಯರ ಮಠ ಇದ್ದರೆ ವಾರಕ್ಕೊಮ್ಮೆ ಆದರೂ ಹೋಗಿ ಮಂತ್ರಾಕ್ಷತೆ ತಂದು ಮನೇಲಿ ಇಟ್ಕೊಳ್ರಮ್ಮ ಅಂತ ಹೇಳಿದೆ. ಅವರು ಹೇಳಿದ್ರು, ಅಕ್ಕ ಇಲ್ಲ, ನಮ್ಮ ಊರ ಕಡೆ ಎಲ್ಲೂ ರಾಯರ ಮಠ ಇಲ್ಲ ಅಕ್ಕ ಅಂತ ಹೇಳಿದ್ರು. ಹೀಗೆ ಕೆಲವು ಮಠಗಳಿರಲ್ಲ, ಹೋಗೋಕ್ಕೂ ಕೂಡ ಅವ್ರಿಗೆ ಅನುಕೂಲ ಇರಲ್ಲ. ಅಂತೆಯವರು ನಮ್ಮ ಮನೆಗಳಲ್ಲಿ ಕೆಲವನ್ನ ನಾವು ನಮ್ಮ ಪೂರ್ವಿಕರು ನಡೆಸ್ಕೊಂಡು ಬಂದಿರುವಂತಹ ಕೆಲವು ಪದ್ಧತಿಗಳಿವೆ, ಅದನ್ನು ತಿಂಗಳಿಗೆ ಒಮ್ಮೆ ಆದರೂ ಕೂಡ ನಾವು ಮನೆಗಳಲ್ಲಿ ಮಾಡ್ಕೊಳ್ಳೋದ್ರಿಂದ ಇಂತಹ ದುಷ್ಟ ಶಕ್ತಿಗೆ ಕಡಿವಾಣ ಹಾಕಬಹುದು, ಮನೆಯಲ್ಲಿ ನಕಾರಾತ್ಮಕ ಶಕ್ತಿನ ಹೊರಗೋಡಿಸಬಹುದು. ಯಾರ ಮನೆಯಲ್ಲಿ ನಕಾರಾತ್ಮಕತೆ ಇದ್ದಾಗ ಧನಾತ್ಮಕ ಶಕ್ತಿ ಕುಂದುತ್ತಾ ಹೋಗಿರುತ್ತೆ, ಅಲ್ಲಿ ಪಾಸಿಟಿವ್ ಎನರ್ಜಿ ಖಂಡಿತ ಇರಲ್ಲ. ನೀವೆಷ್ಟೇ ದೀಪ ಬೆಳಗ್ಗೆ ಸಾಯಂಕಾಲ ದೇವ್ರಿಗೆ ದೀಪ ಹಚ್ಚುತ್ತಾ ಇದ್ದೀವಿ, ಹಂಗೂ ಕೂಡ ಮನೆಯಲ್ಲಿ ನೆಮ್ಮದಿ ಇಲ್ಲ ಅಂತ ಕೂಡ ಹೇಳ್ಕೊಳ್ತಿರ್ತೀರಲ್ವ, ಆ ಮನೆಯಲ್ಲಿ ಋಣಾತ್ಮಕತೆ ಜಾಸ್ತಿ ಇರುತ್ತೆ.
ನೆಗೆಟಿವ್ ಎನರ್ಜಿಯ ಬಲ ಜಾಸ್ತಿ ಇರುತ್ತೆ. ಹಾಗಿದ್ದಾಗ ನಾವೇನು ಮಾಡಿದ್ರೂ ಕೂಡ ಕೈಗೂಡ್ತಾ ಇರಲ್ಲ. ಆದ್ದರಿಂದ ತಿಂಗಳಿಗೆ ಒಮ್ಮೆ ಆದರೂ ಸಹ ಇವುಗಳನ್ನ ಮಾಡ್ಕೊಳ್ಳಿ. ಅಮಾವಾಸ್ಯೆ ದಿನಗಳಲ್ಲಿ ಮಾಡ್ಕೊಳ್ಳುವಂಥದ್ದು. ಇಂತಹ ಒಂದು ದುಷ್ಟ ಶಕ್ತಿಗೆ ಅಮಾವಾಸ್ಯೆಯಲ್ಲಿ ನಾವು ಮಾಡುವ ಈ ತಂತ್ರ, ನಮ್ಮ ಮನೆಯಲ್ಲಿ ನಮ್ಮ ಪೂರ್ವಿಕರು ರೂಢಿ ಮಾಡಿಕೊಂಡಿರುವಂಥ ಹಲವಾರು ತಂತ್ರಗಳಿವೆ. ಅದನ್ನು ನಾವು ಅಳವಡಿಸ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿರುವಂತಹ ಆ ನೆಗೆಟಿವ್ ಎನರ್ಜಿನ ಹೊರದಬ್ಬಬಹುದು ಸ್ನೇಹಿತರೆ. ಅದನ್ನು ಸಿಂಪಲ್ಲಾಗಿ ಹೇಳ್ಕೊಡ್ತೀನಿ ನೋಡಿ. ಹೇಳ್ಕೊಟ್ಟಿದ್ದೀನಿ, ಧೂಪ ಹಾಕೋದು ಹೇಳ್ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ಇವೆಲ್ಲ ನಿಮ್ಗೆ ಗೊತ್ತಿರುತ್ತೆ. ನಮ್ಮ ಅಜ್ಜಿದಿರು, ಅಮ್ಮದಿರು, ನಮ್ಮಮ್ಮ ಇವರೆಲ್ಲ ಕೂಡ ರೂಢಿ ಮಾಡ್ಕೊಂಡಿರ್ತಾರೆ. ಅದನ್ನು ನಾವು ಬಿಟ್ಬಿಟ್ಟಿರ್ತೀವಿ, ಅದನ್ನು ರೂಢಿ ಮಾಡ್ಕೊಳ್ಳಿ. ಯಾರ ಮನೆಯಲ್ಲಿ ಪದೇ ಪದೇ ಜಗಳ ಆಗ್ತಾ ಇರುತ್ತೆ, ಪದೇ ಪದೇ ಅನಾರೋಗ್ಯಕ್ಕೆ ತುತ್ತಾಗ್ತಾ ಇರ್ತಾರೆ, ಮತ್ತು ಮನೆಯಲ್ಲಿ ಎಷ್ಟೇ ಸಂಪಾದನೆ ಮಾಡಿದ್ರು ಕೂಡ ಸಾಲ ಬಾಧೆಯಿಂದ ಬಳಲ್ತಾ ಇರ್ತಾರೆ, ದುಡ್ಡು ನಿಲ್ಲಲ್ಲ, ಇಂಥೆಲ್ಲ ಸಮಸ್ಯೆಗಳಿಗೆ ನಾವು ಮಾಡಿಕೊಳ್ಳುವಂಥ ಈ ಒಂದು ತಂತ್ರಗಳಿಂದ ಮನೆಯಲ್ಲಿ ಧನಾತ್ಮಕತೆಯನ್ನು ನಾವು ಹೆಚ್ಚಿಸ್ಕೋಬಹುದು. ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಮುಂಚೆ ಎಲ್ಲ ದೃಷ್ಟಿ ತೆಗೆಯೋದಕ್ಕೆ ಉಪಯೋಗಿಸ್ತಿದ್ದಂಥ ವಸ್ತುಗಳನ್ನ ನಮ್ಮ ಅಡುಗೆ ಮನೆಯಲ್ಲೇ ಇರುತ್ತೆ. ಏನು, ಬಿಳಿ ಸಾಸಿವೆ ತಗೋಬೇಕು. ಬಿಳಿ ಸಾಸಿವೆ, ಕೆಂಪು ಮೆಣಸಿನಕಾಯಿ ಇಷ್ಟನ್ನು ತಗೊಂಡು ನಾವು ಕೈಲಿ ಬಿಳಿ ಸಾಸಿವೆ ಕೆಂಪು ಮೆಣಸಿನ್ಕಾಯಿನ ಇಟ್ಕೊಂಡು ನೀವು ನಮ್ಮ ಮನೆಯ ಎಲ್ಲ ಮೂಲೆಗೂ ಕೂಡ ನೀವು ಅಳಸ್ಕೊಂಡು ತೊಗೊಂಬರ್ಬೇಕು. ನೀವು ಅಳಸ್ಕೊಂಡು ತಗೊಬಂದು ಆಚೆವನ್ನ ಸುಡುವಂಥದ್ದನ್ನು ಮಾಡಬೇಕು. ಬಿಳಿ ಸಾಸಿವೆ, ಮೆಣಸಿನ್ಕಾಯಿ ತಗೊಂಡು ಒಂದು ನಿಂಬೆಹಣ್ಣು ಇದನ್ನು ಕೈಲಿ ಇಟ್ಕೊಂಡು ನೀವು ಅಳಸ್ಕೊಂಡು ಮನೆಯೆಲ್ಲ ನೀವು ಅಳಸ್ಕೊಂಡು ಮನೆ ಮುಂಬಾಗಿಲಿಗೆ ಬಂದು ನೀವು ಅಳಿಸ್ಬೇಕು. 3 ಬಾರಿ ಉಲ್ಟ, 3 ಬಾರಿ ಸೀದಾ, 2 ಬಾರಿ ಉಲ್ಟ, ಈ ರೀತಿ ನೀವು ಅಳಿಸಿ ಮನೆ ಮುಂಭಾಗ ನೀವು ಅಳಿಸ್ಬಿಟ್ಟು ಸಾಸಿವೆ ಮತ್ತು ಮೆಣಸಿನ್ಕಾಯಿನ ಮನೆ ಮುಂಭಾಗದಲ್ಲಿ ಸುಡುವಂಥದ್ದನ್ನು ಮಾಡ್ಕೊಳ್ಳಿ. ಮತ್ತು ನಿಂಬೆಹಣ್ಣನ್ನು ಮನೆ ಮುಂಭಾಗದಲ್ಲಿ 4 ಮಧ್ಯ 4 ಪೀಸ್ ಆಗೋ ಥರ ಕಟ್ ಮಾಡಿ, ಕಟ್ ಮಾಡಿ 4 ದಿಕ್ಕುಗಳಿಗೂ ಕೂಡ ಅದನ್ನು ಬಿಸಾಡುವಂಥದ್ದನ್ನು ಮಾಡ್ಕೊಳ್ಳಿ. ಇದನ್ನು ತಿಂಗಳಿಗೆ ಒಮ್ಮೆ ಆದರೂ ಮಾಡ್ಕೊಳ್ಳೋದ್ರಿಂದ ಖಂಡಿತ ಒಂದು ಶಕ್ತಿ ಬರುತ್ತೆ ಮನೆಗೆ ಅಂತ ಹೇಳಬಹುದು. ಮತ್ತು ನೀವು ಕೇಳಿದ್ದೀರಾ, ಅಶೋಕ ವೃಕ್ಷ ಅಂತ ಕೇಳಿದ್ದೀರಲ್ವಾ? ಆದಷ್ಟು ಹಾಸ್ಪಿಟ್ಲು ಮುಂಭಾಗದಲ್ಲಿ, ಈಗಂತೂ ರೋಡ್ ಸೈಡಲ್ಲೆಲ್ಲ ಅಶೋಕ ವೃಕ್ಷ ಹಾಕಿರ್ತಾರೆ. ಅಶೋಕ ವೃಕ್ಷದ ಎಲೆಯ ತೋರಣನ ನಮ್ಮ ಮನೆ ಮುಂಭಾಗಲಿ ಹಾಕೋದ್ರಿಂದನೂ ಕೂಡ ದುಷ್ಟ ಶಕ್ತಿನ ಹೋಗ್ಲಾಡಿಸ್ಬಹುದು. ಮನೆಗೆ ಯಾವುದೇ ದೃಷ್ಟಿನೂ ಕೂಡ ಬೀಳದಂತೆ ನಾವು ತಡೆಗಟ್ಟಬಹುದು. ನಾವು ಹಬ್ಬ ಹರಿದಿನಗಳಲ್ಲಿ ಮಾವಿನ ತೋರಣ ಹಾಕ್ತೀವಲ್ವ, ಅದೇ ರೀತಿ ತಿಂಗಳಿಗೆ ಒಮ್ಮೆ ಚೇಂಜ್ ಮಾಡ್ತಾ ನೀವು ಅಶೋಕ ವೃಕ್ಷದ ಎಲೆಯ ತೋರಣನ ನಿಮ್ಮ ಮನೆಯ ಮುಂಬಾಗಿಲಲ್ಲಿ ಹಾಕುವಂಥದ್ದನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಜೊತೆಗೆ ಧೂಪ ಹೇಳ್ಕೊಟ್ಟಿದ್ದೀನಿ, ಬಿಳಿ ಸಾಸಿವೆ ಮತ್ತು ಋಷಿ ಎಲೆಗಳು ಮತ್ತು ಸಾಂಬ್ರಾಣಿ, ಇವೆಲ್ಲನೂ ಮಿಕ್ಸ್ ಮಾಡಿ ಇಟ್ಕೊಂಡು ನೀವು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಶುಕ್ರವಾರ ಮಂಗಳವಾರ ಮನೆಯಲ್ಲಿ ಸಂಜೆ ಗೋಧೂಳಿ ಸಮಯದ ನಂತರ ಮನೆಯಲ್ಲಿ ಧೂಪ ಹಾಕಬೇಕು. ಮನೆ ಪೂರ್ತಿ ಹೊಗೆ ತುಂಬಿಕೊಳ್ಳೋ ಥರ ನೀವು ಧೂಪ ಹಾಕ್ತಾ ಬರ್ತಾಯಿದ್ರು ಕೂಡ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದ್ದರೆ ಖಂಡಿತ ಹೋಗ್ಲಾಡಿಸ್ಬಹುದು ನಾವು. ನೀವೇ ಅದು ಬದಲಾವಣೆ ನೋಡ್ಕೋಬಹುದು. ಮತ್ತು ಶನಿವಾರಗಳಲ್ಲಿ ನಾನು ಹೇಳಿದ್ದೀನಿ, ನಾಣ್ಯಗಳು ನಿಂಬೆಹಣ್ಣನ್ನು ಕಪ್ಪು ಬಟ್ಟೆಯಲ್ಲಿ ಮನೆಯ ಮುಖ್ಯ ದ್ವಾರದ ಮೇಲೆ ಕಟ್ಟೋದ್ರಿಂದನೂ ಕೂಡ ಮನೆಯಲ್ಲಿ ಕಲಹ ಕದನ ಆದಷ್ಟು ಬೇಗ ಕಡಿಮೆ ಆಗುತ್ತೆ ಸ್ನೇಹಿತರೆ. ಇಂತಹಗಳನ್ನ ಮನೆಯಲ್ಲಿ ನಾವು ರೂಢಿ ಮಾಡ್ಕೋಬೇಕು, ಅಳವಡಿಸ್ಕೋಬೇಕು. ಅಳವಡಿಸ್ಕೊಂಡಾಗ ಮನೆಯಲ್ಲಿ ಶಾಂತಿ ನೆಲೆಸುತ್ತೆ, ಶಾಂತಿ ನೆಲೆಸುತ್ತೆ, ಸುಖ ಶಾಂತಿ ಸಮೃದ್ಧಿ ನೆಲೆಸುತ್ತೆ ಅಂತ ಹೇಳಬಹುದು. ಏನಿವೆಲ್ಲ ನಂಬ್ತೀರಾ ನೀವು ಅಂತ ಅನ್ಕೋಬಹುದು. ಖಂಡಿತ ನಂಬಬೇಕು. ಪ್ರತಿಯೊಬ್ಬರು ಕೂಡ ಇವುಗಳನ್ನೆಲ್ಲ ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಮನೆ ನಂದನವನದ ರೀತಿ ಇರುತ್ತೆ. ಎಲ್ಲರೂ ದುಡಿತಾರೆ, ಎಲ್ಲರೂ ಸಂಪಾದನೆ ಮಾಡ್ತಾರೆ. ಏನಿದ್ರೂ ಕೂಡ ಮನೇಲಿ ನೆಮ್ಮದಿ ಇಲ್ಲ ಅಂದಾಗ ಏನಿದ್ರೂ ಕೂಡ ಏನು ಇಲ್ಲದಂತೆ ಅಂತ ಕೂಡ ಅನಿಸುತ್ತೆ. ಇಂಥವುಗಳನ್ನ ಮಾಡ್ಕೊಳ್ಳಿ, ಖಂಡಿತ ಮನೆಯಲ್ಲಿ ಎಲ್ಲ ಒಂದು ವಾತಾವರಣ ಪಾಸಿಟಿವ್ ಎನರ್ಜಿ ಒಂದಿಗೆ ಇರುತ್ತೆ ಅಂತ ಹೇಳಬಹುದು. ಇವತ್ತಿನ ಕಂಟೆಂಟು ನಿಮಗೆ ಖಂಡಿತ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ಗಳನ್ನ ಮಾಡಿ, ಆದಷ್ಟು ವೀಡಿಯೋಗಳನ್ನ ಶೇರ್ ಮಾಡಿ, ಮತ್ತು ಚಾನಲ್ಗೆ ಹೊಸದಾಗಿ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮೆಲ್ಲರ ಪ್ರೀತಿಯ ಸಪೋರ್ಟ್ ಚಾನಲ್ ಮೇಲೆ ಇರಲಿ. ಮತ್ತು ಒಳ್ಳೊಳ್ಳೆ ಕಂಟೆಂಟೊಂದಿಗೆ, ನನ್ನ ಲೈಫ್ ಸ್ಟೈಲೊಂದಿಗೆ, ರೆಸಿಪಿಗಳೊಂದಿಗೆ, ಹಾಗೆ ಶಾಪಿಂಗ್, ನಾನು ಏನಾದರೂ ಶಾಪಿಂಗ್ ಮಾಡಿದಾಗ ಅದ್ರ ವ್ಲಾಗು ಕೂಡ ಖಂಡಿತ ಚಾನಲಲ್ಲಿ ಇರುತ್ತೆ. ಇದನ್ನು ನೀವು ನೋಡಬಹುದು. ಅದಕ್ಕೋಸ್ಕರನೇ ಈ ನಿಮ್ಮ Kushiya Loka vlog ನನ್ನ ದೈನಂದಿನ ದಿನಚರಿಯೊಂದಿಗೂ ಕೂಡ ನಿಮ್ಮ ಮುಂದೆ ಬರ್ತಾ ಹೋಗ್ತೀನಿ. ಜೊತೆಗೆ ನೀವು ಕೂಡ ಯಾವ ರೀತಿ ಕಂಟೆಂಟ್ ಬೇಕು ಅನ್ನೋದನ್ನು ಕೂಡ ನನಗೆ ಕಮೆಂಟಲ್ಲಿ ತಿಳಿಸಿ, ಅಂತಹ ವಿಡಿಯೋಗಳನ್ನು ಕೂಡ ತರುವಂಥದ್ದನ್ನು ಮಾಡ್ತೀನಿ. ಮುಂಚೆನೇ ಹೇಳಿದ್ದೀನಿ, ಬ್ಯೂಟಿ ಟಿಪ್ಸ್ ಇರುತ್ತೆ, ಹೆಲ್ತ್ ಟಿಪ್ಸ್ ಇರುತ್ತೆ, ಜೊತೆಗೆ ದಿನಚರಿಗಳಿರುತ್ತೆ, ನನ್ನ ರೆಸಿಪಿಗಳಿರುತ್ತೆ, ಈ ಎಲ್ಲ ಇರುತ್ತೆ. ಇವೆಲ್ಲದರ ಜೊತೆಗೂ ಕೂಡ ನಿಮ್ಮ ಒಂದು ಕಂಟೆಂಟು ಕೂಡ ನಾನು ನೀವೇನನ್ನು ಕೇಳ್ತೀರಾ ಅಂತಹ ವೀಡಿಯೋಗಳನ್ನು ಕೂಡ ನಿಮ್ಮ ಮುಂದೆ ತರುವಂಥದ್ದನ್ನು ಮಾಡ್ತೀನಿ. ಆಯಿತಾ ಸ್ನೇಹಿತರೆ, ಬರಲಾ? ಮುಂದಿನ ಲಾಗೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ನೋದಾದರೆ ಲೈಕ್ಗಳು ಹೆಚ್ಚಿಗೆ ಬಂದಿರಲಿ. ಆ ಲೈಕ್ಗಳಿಂದಲೇ ನನಗೆ ಸ್ಫೂರ್ತಿ ಬರುತ್ತೆ ಅಲ್ವಾ, ಅದರಿಂದ ಲೈಕ್ಗಳನ್ನ ಇಷ್ಟಪಡುವಂಥದ್ದು. ಮುಂದೆ ಸ್ನೇಹಿತರೆ ಬರಲಾ, ಮುಂದಿನ ಲಾಗೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಲಾಸ್ಟ್ವರೆಗೂ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ಕೂಡ ನಿಮ್ಮ ಸನ್ನಿಧಿ ಕಡೆಯಿಂದ ಪ್ರೀತಿಯ ನಮಸ್ಕಾರ. ಬಾಯ್.